Hi friends, welcome to Kundapra Henmakla Lifestyle.
ಇವತ್ತಿನ ವಿಡಿಯೋದಲ್ಲಿ ನಾವು ಶ್ರೀ ಗುರುಪ್ರಸಾದಿತ ಯಕ್ಷಗಾನ ಮಂಡಳಿ ಸಾಲಿಗ್ರಾಮ ಇವರ ಭಸ್ಮಾಸುರ ಮೋಹಿನಿ ಪ್ರಸಂಗದ ಹಾಸ್ಯದ ತುಣುಕನ್ನು ತೋರಿಸಲಿದ್ದೇವೆ.
ಕೊಡುದಿಲ್ಲ
ಯಾಕೆ?
ಹಣ ನಿಂಗಲ್ಲ ಹಣ. ಯಾಕೆ ಅಂದ್ರೆ ಸ್ವಾಮಿ, ಓ ನಿಮ್ ತಲೆಲುಂಟು ಎಲ್ಲ ನಮಸ್ಕಾರ ನಂಗೆ ಕೊಡ್ತಾರೆ ಅಂತೇಳಿ ಅಲ್ಲ, ನಾ ಕೊಡುದಿಲ್ಲ.
ಹ್ಮ್ ಹ್ಮ್ ಹ್ಮ್
ಯಾಕೆಂದ್ರೆ ನಾನು ಯಾರು ಹೇಳಿ?
ನೀವು ಬ್ರಾಹ್ಮಣ, ಮುದಿ.
ಅದರಲ್ಲೂ ಮೋದಿ ಹಳೆಯ ವಯಸ್ಸಾದ ಬ್ರಾಹ್ಮಣ.
ಹ್ಮ್ ಹೌದಪ್ಪ, ವಯೋವೃದ್ಧ.
ಒಂದು ಹಂತದಲ್ಲಿ ಬಹಳ ಆಗ್ಲಿಲ್ಲ, ಅಲ್ಲಿಂದ ಅಲ್ಲಿಗುಂಟು.
ಆದ್ರೂ ಹಾ
ಈ ವಯಸ್ಸಾದ ಬ್ರಾಹ್ಮಣ ಕಿರಿಯರಾದಂತ ನಿಮಗೆ ನಮಸ್ಕಾರ ಕೊಟ್ರೆ ಏನಾಗ್ತದೆ?
ಹಾ ಅಯ್ಯೋ ನನ್ನ ಆಯುಷ್ಯ ಹೌದು.
ಕಡಿಮೆ ಆಗ್ತದೆ. ಅದಲ್ಲ ಸ್ವಾಮಿ, ನೀವಿನ್ನು ಕೆಲ ಕಾಲ ಇಲ್ಲೇ ಬೇಕು ಎನ್ನುವುದು ನಮ್ಮೆಲ್ಲವರ ಆಸೆ, ಗೊತ್ತುಂಟ?
ಹ್ಮ್ ಹ್ಮ್
ಹಾಗಾಗಿ ನಮಸ್ಕಾರ ಕೊಡುವುದಿಲ್ಲ ಅಂತೇಳಿ.
ಸರಿ, ನಿಮ್ಮ ನಿಮ್ಮ ಪ್ರೀತಿಗೆ ಚಿರಋಣಿ.
ಪರಿಚಯ ಆಯ್ತಾ? ಆಗ್ಲಿ ಮಾರ್ರೆ, ನಾನು ಹಾಗೆ, ನಿಮ್ಗೂ ನಂದು ಅದೇ.
ಹ್ಮ್
ಆದ್ರೆ ಇಬ್ರು ಒಟ್ಟಾಗಿ ಋಣ ತೀರ್ಸೋದು ಯಾವಾಗಲೂ ಗೊತ್ತಿಲ್ಲ.
ನೋಡುವ
ತೀರ್ಸುವ ಹೀಗೆ ಆಗಾಗ ಆಗಾಗ.
ಅಷ್ಟೇ. ಹ್ಮ್ ಪರಿಚಯ ಅದೇ, ಬ್ರಾಹ್ಮಣರು, ವಯೋವೃದ್ಧರು, ಜ್ಞಾನವೃದ್ಧರು ಅಂತ.
ಪರಿಚಯ ಆಯ್ತಾ ಸ್ವಾಮಿ? ಅಷ್ಟೇ ಗೊತ್ತಾಯ್ತು. ಹೌದು, ಜ್ಞಾನವೃದ್ಧರು ಗೊತ್ತಾಗ್ತದೆ. ನಾರಾಯಣ ಭಟ್ರು ಅಂದ್ರೆ ನಾವೇ ನಿಮ್ಮ.
ನಾರಾಯಣ ಭಟ್ರು.
ಹೌದು, ನಾರಾಯಣ ಭಟ್ರು ಬಹಳ ಜನ ಇದ್ದಾರೆ, ಯಾರನ್ನ ಅಂತ ಹೇಳುದು?
ಅದರಲ್ಲಿ ಯಾರು?
ಹೌದು, ಇದು ನೆಟ್ಟಿಗದ್ದೆ ನಾನ್ ಭಟ್ರು ಅಂದ್ರೆ ನಾವೇ ನೋಡಿ.
ಓ ಓ ನಮ್ಮ ಬಹಳ ದೂರ ದೂರ.
ಅದು
ಹ್ಮ್
ನಮಗೆ ಅದು ಹೆಸರು ಬಂದದ್ದು ಆಮೇಲೆ.
ಹೌದಾ?
ಹೌದು, ನಾರಾಯಣ ಭಟ್ರಾದಂತ ನಾನು ನೆಟ್ಟಿಗದ್ದೆ ನಾನು ಭಟ್ರಾದದ್ದು ಒಂದು ದೊಡ್ಡ ಕಥೆಯೇ.
ಕತೆ ಕತೆ ಹೌದಾ?
ಹೌದಪ್ಪ. ಹಾ, ನೋಡಿ, ನನಗೆ ದೇವಸ್ಥಾನದ ಪೌರೋಹಿತ್ಯ ಉಂಟು, ಜೊತೆಗೆ ಅದೆಷ್ಟು ವಿಶೇಷ ವರ್ಗ ಉಂಟು.
ಏನು? ಹಾ
ಅವ್ರ ಕಾರ್ಯಕ್ರಮ ಪೂರೈಸಬೇಕು, ದೇವಸ್ಥಾನದ ವ್ಯವಸ್ಥೆಯು ನಮ್ಮದೇ, ದೇವಸ್ಥಾನ ಪೂಜೆಯು ನಮ್ಮದೇ.
ಹಾ ಹ್ಮ್ ಹ್ಮ್
ಈ ದೇವಸ್ಥಾನ ಇರುವುದು ದೇವಸ್ಥಾನಕ್ಕೆ ಮತ್ತು ನಮ್ಮನೆಗೆ ಹೋಗುವ ಮಧ್ಯದಲ್ಲಿ ಗದ್ದೆ ಉಂಟು.
ಹ್ಮ್
ಹಾ, ಈ ಗದ್ದೆ ದಾಟಿ ನಾ ದೇವಸ್ಥಾನಕ್ಕೆ ಹೋಗ್ಬೇಕಾ?
ಹೌದು.
ಹೀಗೆ ಮಳೆಗಾಲದಲ್ಲಿ ಹೀಗೆ ಗದ್ದೆಯಲ್ಲಿ ಹೋಗುವಾಗ ಗದ್ದೆ ನೆಡ್ತಾ ಇದ್ರು ಎಲ್ಲ.
ಹ್ಮ್ ಹಾ ಹಾ
ಈ ಗದ್ದೆ ಹಾಳಿ, ನೀವೆಂತ ಹೇಳ್ತೀರಿ ಇದಕ್ಕೆ ಬದು ಹಾಳಿ.
ಹಾ ಹಾ ಅಂಚು.
ಹೌದು, ಆ ಅಂಚನ್ನು ನಾನು ನಡ್ಕೊಂಡು ಹೋಗ್ತಾ ಇದ್ದೆ.
ಹ್ಮ್
ನಡ್ಕೊಂಡು ಹೋಗ್ಲಿಕ್ಕೆ ಅದೆಲ್ಲ ಅಗದ ಹಾಕೋದ್ರಿಂದ ಎಲ್ಲ ಅರಳಾಗಿತ್ತ ಇಲ್ವಾ?
ಹೌದು.
ಬೇಡ ಅಂದ್ರೂ ಹೆಚ್ಚು ಕಡಿಮೆ ಕಾಲು ಜಾರ್ತಿತ್ತು.
ಹೌದಪ್ಪ.
ನಾ ಜಾಗ್ರತೆಯಲ್ಲಿ ಹೋಗ್ತಾ ಇದ್ದೆ.
ಹ್ಮ್
ಹೋಗ್ತಾ ಇದ್ರು ಗದ್ದೆ ನೆಡ್ತಾ ಇದ್ರಲ್ಲ, ಗದ್ದೆ ನೆಡುದು ಯಾರು ಹೇಳಿ?
ಹ್ಮ್ ಹೆಂಗಸರು
ನಾನಂದ್ರೆ ಅವ್ರು ನೋಡ್ಬೇಕು ನೋಡಿದ್ದಲ್ಲ, ಗದ್ದೆ ಹೇಗೆ ನೆಡ್ತಾರೆ ನೋಡುವ ಅಂತ ನೋಡಿದ್ದಷ್ಟೇ.
ನೋಡಿ ಹೋಯ್ತು ಹೋಯ್ತು ಅಷ್ಟೇ.
ನಾ ಅವ್ರನ್ನೆಲ್ಲ ನೋಡುದಿಲ್ಲ, ಇಲ್ಲ
ನೀವು ಹೇಳಿದ್ರು ನಾವು ಹಾಗೆಲ್ಲ ನಂಬುವುದೇ ಇಲ್ಲ.
ನಂಬುದು ಇಲ್ಲ. ಹೌದೌದು.
ಹ್ಮ್.
ನಾನು ಅವ್ರು ಹೇಗ್ ನೆಡ್ತಾರೆ ಅಂತ ಹೀಗೆ ನೋಡ್ತಾ ಹೋದ್ನ ಇಲ್ವಾ, ನನ್ನ ಕಾಲು ಪುಸುಕ್ಕ ಜಾರೋಯ್ತು.
ಹಾ ಹಾ. ಓ.
ಅಲ್ಲೇ ನಾನು ಆ ನೆಡುವ ನೆಟ್ಟಿ ಗದ್ದೆಲ್ಲೇ ಬಿದ್ದುಬಿಟ್ಟೆ. ಬಿದ್ದದ್ದು ಹುಡ್ರ ಮಕ್ಕಳಿಗೆಲ್ಲ ಗೊತ್ತಾಯ್ತು ಮಾರ್ರೆ.
ಹಾ ಹಾ.
ಅವರು ನನ್ನ ಹಾಗೆ ಗದ್ದೆ ಹೇಗೆ ನೆಡ್ತಾರೆ ಅಂತ ನೋಡ್ಲಿಕ್ಕೆ ಬಂದು ನಿಂತ್ಕೊಂಡಿದ್ರು ಅವರೆಲ್ಲ.
ಹ್ಮ್. ಹಾ ಹಾ.
ಅವರು ಮತ್ತೆ ನೆಡುವವ್ರು ನೋಡ್ಲಿಕ್ಕೆ ಬಂದಿದ್ದಲ್ಲ, ಗದ್ದೆ ಹೇಗೆ ನೆಡ್ತಾರೆ ಅಂತ ನೋಡ್ಲಿಕ್ಕೆ ಬಂದಿದ್ರು.
ಹೌದಪ್ಪ. ಹಾ.
ಅವ್ರು ಆವತ್ತಿನ ಶುರು ಮಾಡಿದ್ರು.
ಹ್ಮ್.
ಈ ಭಟ್ರು ಯಾರು? ಆ ದಿವಸ ನೆಟ್ಟಿ ಗದ್ದೆಯಲ್ಲಿ ಬಿದ್ದವರು, ಇವರೇ ನೆಟ್ಟಿ ಗದ್ದೆ ನಾಡ್ ಭಟ್ರು ಅಂತ ತೆಗೆದು ನಮಗೆ ಹೆಸರಾಕಿದ್ರು ಸ್ವಾಮಿ.
ಹಾಗಾಗಿ ಓ ಒಳ್ಳೆ ಹೆಸರು.
ಅಲ್ಲಿಂದ ನಾವು ನೆಟ್ಟಿಗದ್ದೆ ನಾರಾಯಣ ಭಟ್ರಾಯ್ತು.
ಹ್ಮ್.
ಆದ್ರೆ ಸಂತೋಷ ಏನು ಗೊತ್ತುಂಟ?
ಇದ್ರಲ್ಲೂ ಮತ್ತೆ ಮತ್ತೆ
ಯಾವುದು ಇದ್ರಲ್ಲ, ಅವತ್ತು ಗದ್ದೆಯಲ್ಲಿ ಬಿದ್ದ ಸಂತೋಷ ಅದೇ, ಸಂತೋಷದಲ್ಲೇ ಬಿದ್ದದ್ದು ನಾನು.
ಹಾ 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 ಹಾ
ಹೌದಲ್ಲ? ಒಂದು ಕಾಲದಲ್ಲಿ ಬ್ರಾಹ್ಮಣ ಅಂದ್ರೆ ಬಡವ ಅಂತ ಹೇಳ್ತಿದ್ರು.
ಹಾ ಹಾ.
ಒಂದು ಕತೆ ಆರಂಭ ಮಾಡುವುದಾದ್ರೂ ಹಾಗೆ ಅಲ್ವಾ? ಒಂದು ಊರಿನಲ್ಲಿ ಒಬ್ಬ ಬಡ ಬ್ರಾಹ್ಮಣನಿದ್ದ.
ಹೌದಲ್ಲ? ಹೌದು.
ಅದೆಲ್ಲ ಸುಳ್ಳಾಗೋಯ್ತಲ್ಲ ಈಗ.
ಹಾ.
ಮತ್ತೆ ನಮ್ಮಷ್ಟೇ ಶ್ರೀಮಂತರು ಯಾರೂ ಇಲ್ಲ ಈಗ.
ಏನು ಕತೆ? ಇದಕ್ಕೊಂದು ಕತೆ ಉಂಟಾ?
ಕಥೆಯಲ್ಲ ಇದು, ಇದು ವರ್ತಮಾನದ ಸುದ್ದಿ.
ಮತ್ತೆ ಹೌದೇ? ಹಾ.
ಎದ್ದಿಯವರೇ ಪುರುಸೊತ್ತಿಲ್ದೇ ಇರೋ ಕಾರ್ಯಕ್ರಮ ಸ್ವಾಮಿ ನಮಗೆ.
ಹೌದಾ?
ಏನ್ ನಿಮಗೊಂದೇ ಮಾಡ್ಕೊಂಡ್ರೆ ದಿನಕ್ಕೆ ಮೂರ್ನಾಲ್ಕು, ನಮಗೂ ಹಾಗೆ ಪುರುಸೊತ್ತಿಲ್ದಿರೋ ಕಾರ್ಯಕ್ರಮ.
ಹಾ ಹಾ. ಹೌದಾ? ಆಗ್ಲಿ, ಒಳ್ಳೇದಾಗ್ಲಿ ಬ್ರಾಹ್ಮಣರು.
ಪುರುಸೊತ್ತಿಲ್ಲದ ಕಾರ್ಯಕ್ರಮ ಅಂತ ಮದ್ವೆ ಉಪನಯನ ಅಲ್ಲ.
ಮತ್ತೆ ಮತ್ತೆ
ಅಯ್ಯೋ, ಈಗ ನಮ್ಮ ಮನೆಯೆಲ್ಲ ನೋಡಿದ್ದೀರಾ, ಮೊದ್ಲು ನಮ್ಮಲ್ಲಿ ಒಂದೇ ಬೆಳಕಿತ್ತು, ಸಣ್ಣ ದೀಪ ಇತ್ತು.
ಹ್ಮ್. ಈಗ ಹಾ.
ಈಗ ನಮ್ಮ ವಿಶ್ವೇಶ್ವರ ಹೊರಡ್ರ ಹತ್ರ ಹೇಳೋ ಐದಾರು ಬೆಳಕು ಹಾಕಿಸ್ಬಿಟ್ಟಿದ್ನಲ್ಲ ಮರ್ರ ನಾನು.
ಹೌದಾ?
ಹೌದು, ಮನೆ ತುಂಬಾ ಬೆಳಕಲ್ಲ.
ಹಾ. ಮನೆ ತುಂಬಾ ಬೆಳಕು.
ಅವರು ನಮ್ಮನೆಗಾದ್ರಿಂದ ಬೆಳಕಿಗೆ ಅಂತ ತಗೊಳ್ಳಿಲ್ಲ ಅವರು.
ಹ್ಮ್ ಹ್ಮ್.
ಆದ್ರೂ ಆ ಬೆಳಕು ತರುವ ವ್ಯವಸ್ಥೆಯೂ ಉಂಟು ಸ್ವಾಮಿ.
ಹಾ.
ಮತ್ತಷ್ಟು ಶ್ರೀಮಂತರಾಗಿದ್ದೇವೆ ನಾವು.
ಆಗ್ಲಿ.
ಪುರುಸೊತ್ತಿಲ್ದಿರೋ ಕಾರ್ಯಕ್ರಮ ಯಾವುದು?
ಯಾವುದು?
ಯಾವುದು ಮದ್ವೆ ಅಲ್ಲ, ಉಪನಯನ ಅಲ್ಲ, ಎಂತ ಅಲ್ಲ. ಹೋದಲ್ಲೆಲ್ಲ ಬೊಜ್ಜದ ಊಟ ಈಗ.
ಅಯ್ಯೋ,
ಅಬ್ಬಾ ಯಬ್ಬಾ, ಪಾಪ ಹೋಗ ಹಬ್ಬ ಶುರುವಾಯ್ತು ಈಗ.
ಏನು ಊರಲ್ಲೆಲ್ಲ ರೋಗವಾ?
ಸಾಂಕ್ರಾಮಿಕ ರೋಗ.
ಹ್ಮ್.
ಹಾಗಾಗಿ ನೀವು ಎಷ್ಟೊತ್ತಿಗೆ ಬಾಯಿಗೊಂದು ಹೀಗೆ ಹಾಕೊಂಡು ಓಡಾಡುದಲ್ಲ.
ಹೌದಲ್ಲ?
ಯಾರು ಬಿಟ್ರು ನೀವು ಇವತ್ತಿನವರೆಗೆ ಇನ್ನೊಂದು ಬಿಡ್ಲಿಲ್ಲ ಮಾರ್ರೆ. ಹೌದಾ?
ಹ್ಮ್.
ಸಾಂಕ್ರಾಮಿಕ ರೋಗ ಅಲ್ಲ ಸ್ವಾಮಿ.
ಮತ್ತೆ
ಅಯ್ಯೋ, ನಮ್ಮ ಆರಾಧ್ಯ ದೇವ ಪರಮೇಶ್ವರನಿಗೆ ಒಬ್ಬ ಮಗ ಹುಟ್ಟುಕೊಂಡು ಆ ಮಗನಿಗೆ ಒಂದು ಉರಿ ಅಸ್ತ್ರ ಕೊಟ್ಟದ್ದಕ್ಕಾಗಿ, ಅವು ಇದ್ದವ್ರ ತಲೆ ಮೇಲೆಲ್ಲ ಕೈ ಇಟ್ಟದ್ದಕ್ಕಾಗಿ, ಈ ಪುರುಸೊತ್ತಿಲ್ಲದೆ ಎಲ್ಲಿ ಹೋದ್ರು ತಿಥಿ ವೈಕುಂಠ ಸಮಾರಾಧನೆ ಶ್ರಾದ್ದ, ಒಂದೊಂದು ದಿವಸಕ್ಕೆ ಮೂರ್ನಾಲ್ಕು ಶ್ರಾದ್ದ ಮಾಡ್ಸೋದುಂಟಲ್ಲ ನಾನು.
ಹಾ ಹಾ. ಹ್ಮ್. ಓ ಹೌದಾ?
ಯಾವುದೆಂತ ಅಲ್ಲ, ಹೇಗ್ ನೋಡಿ ನೀವದ್ದು ಕೇಳಿದ್ರಿ.
ಹೇಗೆ ನಿಭಾಯಿಸ್ತೀರೇನು?
ಮೊನ್ನೆ ಒಂದು ದಿವಸ ಹಾಗೆ ಆಯ್ತು ಮಾರ್ರೆ.
ಹ್ಮ್.
ಒಬ್ರ ಮನೆಗೆ ಹೋಗಿದ್ದೆ, ಅವಸರದಲ್ಲಿ ಹೋದೆ.
ಹ್ಮ್.
ಅಷ್ಟೊತ್ತರೊಳಗೆ ಒಂದು ಶ್ರಾದ್ದ ಮುಗಿಸ್ ಹೋದವ್ರ ಮನೆಗೆ ನಾನು.
ಹಾ.
ಅವ್ರ ಮನೆಗೆ ಹೋದವ್ ಯಾರ್ದು ಶ್ರಾದ್ದ ಎಂತೂ ಕೇಳಲಿಲ್ಲ.
ಹ್ಮ್.
ಹೇಗಿದ್ರು ಮೊದ್ಲು ಹೋದವ್ರ ಮನೇಲೂ ಅಪ್ಪನೇ ಸತ್ತದ್ದಾಗಿತ್ತ, ಇವ್ರ ಮನೇಲಿ ಸತ್ತದ್ದು ಅಪ್ಪನೇ ಅಂತ ಅಪ್ಪನ ಶ್ರಾದ್ದ ಮಾಡಿಸ್ಬಿಟ್ಟೆ ನಾನು.
ಹ್ಮ್. ಹ್ಮ್. ಹ್ಮ್.
ಅಪ್ಪನ ಶ್ರಾದ್ದ ಮಾಡಿಸಿ ಆಮೇಲೆ ಪ್ರಸಾದ ಕೊಡುವತ್ತಿಗೆ ಹಿರಿಯವ್ರನ್ನ ಕರಿಬೇಕಲ್ಲ.
ಹೌದು
ಹಾಗಾಗಿ ಶ್ರಾದ್ದ ಅಪ್ಪನ ನೋಡಾದ್ಮೇಲೆ ಬದುಕದ್ದು ಯಾರಾಯ್ತು? ಅಮ್ಮ ಆಯ್ತಲ್ವಾ.
ಹೌದು.
ಆಗ ಮಕ್ಕಳ ಹತ್ರ ಹೇಳಿದೆ, ಮಕ್ಕಳೇ ಅಮ್ಮನ ಕರೀರಿ, ಅವಳ ಕಾಲಿಗೆ ನಮಸ್ಕಾರ ಮಾಡಿ ಪ್ರಸಾದ ತಗೊಳ್ಳಿ ಅಂತ ಕೊಟ್ಟೆ.
ಹ್ಮ್ ಹ್ಮ್.
ಭಟ್ರೆ ನೀವು ಯಾರು ಶ್ರಾದ್ದ ಮಾಡಿದ್ರಿ ಕೇಳಿದ್ರು.
ಓ
ಸತ್ತದ್ದಮ್ಮ ಬದುಕಿದ್ದ ಅಪ್ಪಯ್ಯ ಅಲ್ಲಿ ಮಾರ್ರೆ. ನಂಗೆ ಹೆಚ್ಚು ಕಡಿಮೆ ಆಗೋಯ್ತಲ್ಲಿ.
ಹ್ಮ್
ಹೀಗೆಲ್ಲ ಅವಸರದಲ್ಲಿ ಆಗ್ತದೆ. ಇರ್ಲಿ, ಹಾಗಾಗಿ ನಾನು ಒಬ್ಬನೇ ಅಲ್ಲ, ನಮ್ಮ ಕೇರಿ ಕೇರಿ ಕುಲು ಕುಟುಂಬ ಎಲ್ಲ ಕರ್ಕೊಂಡು ಹೋಗ್ತಾ ಇದ್ದೇನೆ.
ಹ್ಮ್ ಹಾ, ಹೇಗೆ?
ಹೌದೌದು, ಇದ್ದಾರೆ ನಮ್ಮ ಕುಟುಂಬ. ಬನ್ನಿ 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 ಮಣಿ, ಓ ಮಹಾಲಕ್ಷ್ಮಿ ಬನ್ನಿ.
ಅಪ್ಪಯ್ಯ
ಕರ್ಮ. ಅದೇ ಈ ಕೂಗುದ್ ನೋಡ್ರಿ, ಎಲ್ಲೋ ಸಂತೆಯಲ್ಲಿ ಅಂತೂ ಮಾರ್ತಾ ಇದ್ದವನ್ ಕಂಡಂಗ್ ಕಾಣ್ತದೆ ಮರಯ.
ಕೆರ್ಗಿಯ ಅಪ್ಪಯ್ಯ, ಕೆರ್ಗಿಯ ಅಪ್ಪಯ್ಯ, ಎಲ್ಲ ಅಪ್ಪಯ್ಯನ ಹಾಗೆ, ಒಂದು ಹೆಚ್ಚು ಕಮ್ಮಿ ಇಲ್ಲ.
ಎಂತ ಕೆರಿತೆ ನಿನ್ನೀಗ. ಆಗ್ಲಿ ಆಗ್ಲಿ, ನಿನ್ನ ಹಾಗಿನ್ನು ಎಲ್ಲುಂಟ ಏನೋ.
ಅಲ್ಲ, ಮದುವೆ ಆಗಿ ಏನ್ ಸುಖ ಉಂಟು? ಅಲ್ಲ, ಮದುವೆ ಆಗಿ ಏನ್
ಎಂತ ಮಾತಾಡ್ತೇವೆ, ಮನೇಲೆ ಮಾತಾಡ್ಲಿಕ್ಕಾಯ್ತು ಇದನ್ನ.
ನಾರಾಯಣ್ ಭಟ್ರೆ.
ಓ, ನಾನಂತೂ ಗದ್ದೆಯಲ್ಲಿ ಬಿದ್ದ ಸಾಕು ನಿಟ್ಟಿಗೆ.
ಹೌದು, ಇದು ಅಲ್ಲಿದ್ದೆಯಾ?
ಹೌದೌದು, ಗದ್ದೆ ನಡುವು ಕರ್ಕೊಂಡು ಬಂದೆ ಮಾತ್ರ. ಎಂತ ಮಾತಾಡ್ತೀರಿ ನೀವು ದೇವ್ರೆ.
ಯಜಮಾನ್ರೆ?
ಇಷ್ಟೊತ್ತ ನಿಮ್ಗೆ ಎಂತ ಮಾಡ್ತಾ ಇದ್ದವನ್ ಕಂಡಂಗ್ ಕಾಣ್ತದೆ ಮರಯ.
ಕೆರ್ಗಿಯ ಅಪ್ಪಯ್ಯ, ಕೆರ್ಗಿಯ ಅಪ್ಪಯ್ಯ, ಎಲ್ಲ ಅಪ್ಪಯ್ಯನ ಹಾಗೆ, ಒಂದು ಹೆಚ್ಚು ಕಮ್ಮಿ ಇಲ್ಲ.
ಎಂತ ಕೆರಿತೆ ನಿನ್ನೀಗ. ಆಗ್ಲಿ, ನಿನ್ನ ಹಾಗಿನ್ನು ಎಲ್ಲುಂಟ ಏನೋ.
ಅಲ್ಲ, ಮದುವೆ ಆಗಿ ಏನ್ ಸುಖ ಉಂಟು? ಅಲ್ಲ, ಮದುವೆ ಆಗಿ ಏನ್
ಎಂತ ಮಾತಾಡ್ತೇವೆ, ಮನೇಲೆ ಮಾತಾಡ್ಲಿಕ್ಕಾಯ್ತು ಇದನ್ನ.
ನಾರಾಯಣ್ ಭಟ್ರೆ.
ಓ, ನಾನಂತೂ ಗದ್ದೆಯಲ್ಲಿ ಬಿದ್ದ ಸಾಕು ನಿಟ್ಟಿಗೆ.
ಹೌದು, ಇದು ಅಲ್ಲಿದ್ದೆಯಾ?
ಹೌದೌದು, ಗದ್ದೆ ನಡುವು ಕರ್ಕೊಂಡು ಬಂದೆ ಮಾತ್ರ. ಎಂತ ಮಾತಾಡ್ತೀರಿ ನೀವು ದೇವ್ರೆ.
ಯಜಮಾನ್ರೆ?
ಇಷ್ಟೊತ್ತ ನಿಮ್ಗೆ ಹೇಳಿದಕ್ಕೆ ನಂಗೆ ಒಂದೇ ಮಾತಲ್ಲಿ ಮುಗಿಸ್ಬಿಟ್ರಲ್ಲ ಮಾರ್ರೆ ನೀವು. ಎಂತ ಎಂಕಪ್ಪ ಎಲ್ಲ ರಮೇಶಪ್ಪಯ್ಯ, ಎಂಕಪ್ಪಯ್ಯ,
ಹೆಂಗಪ್ಪಯ್ಯ?
ಭಟ್ರೆ, ಮಗನಿಗೆ ನಿಮ್ಮ ಹೆಸರು ಗೊತ್ತಿಲ್ಲಲ್ಲ,
ಎಂತ ಅಪ್ಪಯ್ಯ? ಹೌದು, ಹಾಗಲ್ಲ, ಅವನ್ ಮಾತು ಎಂಕಪ್ಪಯ್ಯ ಅಲ್ಲ, ಎಂತ ಅಪ್ಪಯ್ಯ ಅಂತ ಹೇಳ್ತವನು.
ಅಪ್ಪಯ್ಯ ಬೇರೆ ಹೇಳ್ತಾ ಇದ್ರೆ ಎಂತ ಅಪ್ಪಯ್ಯ?
ಹೌದೌದು, ಎಂಕಪ್ಪಯ್ಯ ಎಂಕ ಇದು ಬೊಜ್ಜ.
ಅಪ್ಪಯ್ಯ ಬೊಚ್ಚುವ, ಅಪ್ಪಯ್ಯ ಬೊಚ್ಚುವ,
ಅಪ್ಪಯಿಂದ ಅಲ್ಲ ಮರಯ್ಯ, ಅಪ್ಪಯ್ಯ ಮಾಡಿಸೋದು ಸತ್ತವ್ರದ್ದು. ಹೌದು, ನೀ ಎಂತಂದೆ? ನೀ ಅಷ್ಟೇ ನಿಲ್ಸು ಮರಯ್ಯ. ಯಪ್ಪ, ನೀ ಹೇಳಿದ್ರೆ ಮತ್ತೆಂತೋ ಹೇಳ್ದಾಗ ಆಗ್ತದೆ ಮಗ. ನೀ ಹೋಗೋ ಹೇಳಿದ್ರೆ ಹಾಗೆ ಹೇಳ್ದಾಗ ಮಗ.
ಅಪ್ಪಯ್ಯ ಅಣ್ಣಿಗ ಅಣ್ಣ ಮಂಜು ಮಾವ ಮಾವಲ್ಲ ಅಪ್ಪಯ್ಯ. ನಾಳೆ ಎಲ್ಲಿ ಆಯ್ಕ ಆಯ್
ಮತ್ತೆ ಮತ್ತೆ ಕೇಳ,
ಅಣ್ಣ ಪಕ್ಯ ಊಟಕ್ಕೊಪ್ಪ. ನಾಳೆ ನಾಳೆ.
ಗೊತ್ತಿಲ್ಲ, ನಾವು ಹೋಗ್ತಾ ಇರುವ, ಬನ್ನಿ ಬನ್ನಿ ಬನ್ನಿ, ಗೊತ್ತಿಲ್ಲ, ಹೋಗ್ತಾ ಇರ್ಬೇಕು ನಾವು. ಮತ್ತೆ ಮತ್ತೆ ಬಂದ್ಬಿಟ್ರೆ ಗೊತ್ತಿಲ್ಲ ನಿಮ್ಗೆ, ಹೋಗ್ತಾನೆ ಇರ್ಬೇಕು ನಾವು.
ನಮ್ಮ ಕಾರ್ಯಕ್ರಮ ಉಂಟು ನಮ್ಗೆ, ಎಷ್ಟು ತುಂಬಾ ಕಾರ್ಯಕ್ರಮ ಉಂಟಾ? ಇಷ್ಟೆಲ್ಲ ಅಯ್ಯೋ, ಇದೆಂತ ಮರೆ, ಮಾರ್ಗದ ಮಧ್ಯದಲ್ಲಿ ಎಂತ ನಿಂತ್ಕೊಂಡು ಉಂಟಲ್ಲ ಮರೆ.
ಅಪ್ಪಯ್ಯ ತೊತ್ತಿಲ್ಲ
ಹೋಗಿದ್ದಾಗದ ನೀ ತತ್ತೀಯ
ತೊತ್ತಿಲ್ಲ.
ಎಲ್ಲಿ ಮಂದರ್ತಿದ್ದ ಮರೆಯ? ಓ, ಆ ದಿವಸ ಆ ದೇವಸ್ಥಾನದಲ್ಲಿ ಹೋದಾಗ ನೋಡಿದ್ದಲ್ಲ ಮರೆಯ. ಇವ್ರೇ ಈ ಮಂದರ್ತಿ ತಟ್ಟಿನ ಈಗ ಇಲ್ಲಿ ಪ್ರತಿಷ್ಠಾಪನೆ ಮಾಡಿದ್ದಾರ.
ಸ್ವಾಮಿ ಅಪ್ಪಯ್ಯ ತೊತ್ತಿಲ್ಲ ನಗದಿತ್ತು.
ಏನೇ ಆಗ್ಲಿ ಮಂದರ್ತಿಗೆ ಇಲ್ಲೊಂದು ಒಳ್ಳೆ ಜಾಗ ಸಿಕ್ಕಿದೆ ಆಗಿದ್ರೆ ಅಪ್ಪ ಎಂತ ನೆಗೆಯಾಡುದು?
ಅಪ್ಪಯ್ಯ ನಗದಿತ್ತು. ಸ್ವಾಮಿ
ಅದು ಕೆತ್ತಿದ್ದೆ ಹಾಗೆ ನೆಗೆಯಾಡುವ ಕೆತ್ತಿದ್ದಾರೆ.
ಸ್ವಾಮಿ, ಅಲ್ಲಿ ಎರಡು ಇತ್ತಲ್ಲ, ಇಲ್ಲಿ ಒಂದೇ ಉಂಟು.
ಯಾರು ಮಗಂಗೆ ಹೇಳ್ದೆ ಅಪ್ಪ ಹಿಂಗೆ ಹೇಳ್ದೆ? ಓ, ಅಲ್ಲಿ ಕ್ಷೇತ್ರದಲ್ಲಿ ಎರಡು ಉಂಟು, ಇಲ್ಲಿ ಒಂದು ಉಂಟು, ಒಂದು ಇಲ್ತಂದ್ರಲ್ಲ.
ಇಲ್ಲಿ ಒಂದು ಪಕ್ಕದ ಉಂಟಾ?
ಹೌದು. ಎಂತ ಗಟ್ಟಿರಾಯನಿಗೆ ಹಾಕಿದ ಆಭರಣ ಎಲ್ಲ ನೋಡು, ಮೂರ್ ದಾರಿ ಕೂಡಲೇ ಮಾತಾಡುದು ಪಾಪ. ನೀ ಅಂತ ಕಂಬಕ್ಕೆ ಇರ್ತೀಯ ಅಂತ ಮಾಡ್ತೀಯ. ಪಾಪ ಪಾಪ ಪಾಪ, ಅಣ್ಣನ ಹೆಸರು ಹೇಳ್ಸ್ತೇ ಮರೆ ನಾನು. ಇದು ತೊಟ್ಟಿರಾಯ ಅಲ್ಲ, ಗೊಂಬೆಯೂ ಅಲ್ಲ. ನಾ ಎಲ್ಲೋ ಮೂರ್ ದಾರಿ ಕೂಡದಲ್ಲಿ ನಿಂತ್ಕೊಂಡು ಗೊಂಬೆ ತೊಟ್ಟಿರಾಯ ಅಂತ ಮಾಡ್ಕೊಂಡ್ರೆ ಇದು ಮಾತಾಡು ಗೊಂಬೆ. ಯಾರಪ್ಪ ತಮ್ಮ, ಏನ್ ಧೈರ್ಯದಲ್ಲಿ
ಏ ಪಟು,
ಎಂತ ಮಾತಾಡ್ತೇನೆ ನೀನು? ನಾವಿಬ್ಬರೇ ಇದ್ದಾಗ ಎಂತ ಬೇಕಾದ್ರೂ ಹೇಳು, ಹೆಂಡತಿ ಮಕ್ಕಳೆಲ್ಲ ಇದ್ದಾಗ ನನ್ನ ಮರ್ಯಾದೆ ಕಳಿಬೇಡ ನೀನು.
ಹಾ,
ಮೂರಲ್ಲಿ ಬಟ್ಟೆ ಬಟ್ಟೆ ಅಲ್ಲ, ಹಾ
ಟ್ರೇ ಸೇರ್ಸು, ಟ್ರೇ ಟ್ರೇ ಸೇರ್ಸು, ಬಟ್ರೇ
ಎಲ್ಲಿಗೆ ಸೇರಿಸುವುದು?
ಅದು ಹಾಗೆ ಹೇಳ್ಬೇಕು ಅಂತ ಹೇಳಿದ್ದವ.
ಭಟ್ರೆ
ಓ, ಅದು ಬೇರೆ ಮರೆಯ. ಕೆಸ್ ಮರದ ಮೇಲೆ ಇರುವುದು. ಭಟ್ರೆ ಒಂದು ಗೌರವ ಕೊಡ.
ಭಟ್ರೆ ಭಟ್ರೆ,
ಭಟ್ರೆ
ಬಟ್ಲಿಗೆ ಗೋಲು ಕೊದು, ಬಟ್ಲಿಗೆ ಗೋಲು ಗೋಲು ಕೊದು.
ಎಂತ ಅದು ನೀನೇ ತಿನ್ನು.
ದಿವಸ ನನ್ನೊಟ್ಟಿಗೆ ಬಂದ್ರೆ ದಿವಸ ಅದೇ ಸಿಗ್ತಾನೆ ನಿಮಗೆ.
ಯಾರತ್ತ ಬೀಸಾಡಿದ ಮೂಳೆ ಸಿಗ್ಬೋದು ಉಳಿದವರಿಗೆ. ಹೌದಲ್ಲ, ಗೌ ಸುದ್ದಿ ಮಾತಾಡ್ತಾ ಭಟ್ರೆ ಗೌರವ ಕೊಡು, ಅವ್ನು ಹೇಳಿದ್ದು ಗೌರವ ಕೊಡು ಅಂತೇಳಿ.
ಗೌರವ.
ಆ ಗೌರವ ಗೌರವ.
ಎಲ್ಲಿಗೆ ಹೊರಟಿಯೋ?
ಎಲ್ಲಿಗ? ಬೊಜ್ಜ ಬೊಜ್ಜ ಶಾಂತ ವೈಕುಂಠ ಸಮಾರಾಧನೆ.
ವೈಕುಂಠಕ್ಕೆ.
ಹೌದೌದು, ವೈಕುಂಠಕ್ಕೆ ಹೋಗ್ತಾ ಇದ್ದದೆಲ್ಲ ವೈಕುಂಠ ಸಮಾರಾಧನೆ ಮಾಡ್ಲಿಕ್ಕೆ ಕಳಿಸ್ಲಿಕ್ಕೆ ವೈಕುಂಠಕ್ಕೆ.
ಓ, ವೈಕುಂಠ ಸಮಾರಾಧನೆಗೆ.
ಹೌದೌದು.
ಯಾರದ್ದು ಬೊಜ್ಜ?
ಸತ್ತವ್ರದ್ದು ಮತ್ತೆ ಜೀವಿದ್ದವ್ರದ
ನಿಂದ ಯಾವಾಗ ಬೊಜ್ಜ?
ಅಪ್ಪಯ್ಯ ಸುಳ್ಳಪ್ಪಯ್ಯ, ನಿಂದೆ ಯಾವಾಗ
ಅದು ನಾ ಸತ್ತ ಮೇಲೆ ನನ್ನ ಬೊಜ್ಜ ಹೋಗಕ್ಕ, ನಾ ಸತ್ತ ಮೇಲೆ ನಾ ಉಳಿದವ್ರನ್ನೆಲ್ಲ ಮಾಡ್ಸೋದು, ನಾ ಸತ್ರ ಮಾಡ್ಸೋದು ಯಾರು ಬೇಕಲ್ಲ ನಂಗೆ.
ಏನು ನಿನ್ನ ಮಗ ಮಾಡ್ತಾನೆ.
ಮಾಡ್ತೀಯಪ್ಪಯ್ಯ.
ಮಾತ ಮಾತ ಸತ್ತವ್ರದ್ದು.
ನಿನ್ನ ಮಗಳು ನೋಡ್ಲಿಕ್ಕೆ ಬಹಳ ಚಂದ ಇದ್ದಾಳೆ.
ಎಂತ ರಮಣ, ಎಲ್ಲ ಆ ಕಡೆ ಈ ಕಡೆ ಉಂಟು.
ದೇವ್ರೆ, ನೀ ಹೋಗಿ ಹೋಗಿ ಆಗಿದ್ದೆಲ್ಲ ನೋಡ್ತಾ ಇದ್ಯಾ, ನೀ ನನ್ ಮಾತಾಡ್ತಾ ಇದ್ದೆ ಮಾಡ್ಕೊಂಡೆ ಮರೆಯ. ಹೋಗಿ ಹೋಗಿ ಸುರಸುಂದರಿಯನ್ನು ನೋಡ್ತಾ ಇದ್ದೆ ಮರೆಯ. ಈಗ ನೆನಪಾಯ್ತು ನಿಂಗೆ ಮಹಾಪತಿರ್ವತೆ ಅಂತ ಹೇಳಿ. ಯಾರು ಇವಳು?
ನಿನ್ನ ಮಗಳು.
ಮಗಳು ಹೌದು, ನಂಗಲ್ಲ, ನನ್ನ ಮಾವಂಗೆ,
ಮತ್ತಾರಿಗೆ? ಅಂದ್ರೆ
ನನ್ನ ಕಿರಿಯ ಹೆಂಡತಿ.
ಹಿರಿಯ ಹೆಂಡತಿಯಲ್ಲಿ,
ಈ ಹೆಂಡತಿ ಕರ್ಕೊಂಡು ಹೋಗಾಯ್ತಲ್ಲ, ಮತ್ತೊಬ್ಳು ಅವನೇ ಕರ್ಕೊಂಡು ಹೋದ.
ಮತ್ತೊಬ್ಳಲ್ಲಿ, ಮೂರನೇ ಅವಳು
ಈಗ ನಾ ಕರ್ಕೊಂಡು ಬಂದಿದ್ದೆ.
ತಿಕ್ಕಮ್ಮ. ತಿಕ್ಕಮ್ಮ ಅಷ್ಟೇಯ?
ಎಂತ
ತಿಕ್ಕಮ್ಮ ತಿಕ್ಕಮ್ಮ, ನಂದು ತಿಕ್ಕಮ್ಮ ತಿಕ್ಕಮ್ಮ.
ಚಿಕ್ಕಮ್ಮ ಅಲ್ಲ ಮಾರಾಯ, ಚಿಕ್ಕಮ್ಮ. ನಂಗೆ ಸಿಕ್ಕಿದ ಅಮ್ಮ.
ಅವ ಯಾರು ನಿನ್ನ ಮಾವನು?
ಸರಿ ಆಯ್ತಾ ನೋಡಿ, ಈಗ ಅವ್ ನನ್ನ ಮಾವ, ಇವ್ ಮಗಳು. ಅವ್ ನನ್ನ ಮಗ.
ಮಗ ಅವನೇ ಅಪ್ಪ ಇಟ್ಕೊಂಡು ಹಾಗಾಗ್ತಾ ಇದ್ದಾನೆ.
ಮಗ ಏನ್ ಮಾಡುವ ಪ್ರಾರಬ್ಧ. ಈ ಎಲ್ಲ ಮಗನೇ, ನೀನ್ ಆ ಭಸ್ಮ ಹಚ್ಚಿಕೊಂಡದ್ದೇ ಹಾಗಾಯ್ತು ಪುಣ್ಯಾತ್ಮ. ನನ್ಗೆ ಎಷ್ಟು ದಿವಸ ಹೇಳಲಿಲ್ಲ ನಿನ್ನಾಗಿ ನಿಂಗೊಂದು ವಯಸ್ಸಾಯ್ತು ಅಂತ ಗೊತ್ತಾಗ್ಬೇಕು ಅಂತ ಆದ್ರೆ ನಿನ್ನ ತಲೆ ತೆಗೆದ ಆ ಒಲೆ ಬೂದಿಗೆ ಹಾಕೊಂಡು ಅಂತ ಹೇಳಿಲ್ವಾ?
ಅಪ್ಪಯ್ಯ, ತಿಕ್ಕಮ್ಮ ಅಂತ ನಾಯಿಯ ಒಲೆ ಒಲೆ ಹೋಗಿ.
ಅದು ಮನೇಲಾಗ್ಲಿ ಬೇಸರ ಇಲ್ಲ, ಹೊರಬದಿಗರ ಚಿಕ್ಕಮ್ಮ ಆಗುದು ಬೇಡ ಅವಳು. ಹಾಗಲ್ಲ ನೋಡೋ, ನಾವೇನೋ ಆ ರೀತಿ ಧೈರ್ಯದಲ್ಲಿ ಹೊರಟಿದ್ದೇವೆ.
ಅಪ್ಪಯ್ಯ ತಟ್ಟಮ್ಮದಿ ಬಂತು ಅಪ್ಪಯ್ಯ.
ಕೆಟ್ಟ ಮನೆ ಅಲ್ಲಿ ನಿಂಗೆ ವಡೆ ಪಾಯಸ ಉಂಟು ಬಾ. ಈ ಮಾಣಿ ಅಂದ್ರೆ ತೋರಿಸ್ಬೇಡಿ, ಆ ಬದಿ ಹೋಗಿ ಬರ್ಲೇ ದೇವ್ರೆ, ಆ ಬದಿ ಕಳಿಸಿ ಬರ್ತಿ ಬಾ ಮನೆಯ. ಅಲ್ಲಿ ದೊಡ್ಡ ಅಲ್ಲಿ ಹಣ್ಣಿದ್ದ ಹಣ್ಣು ತಗೊಳ್ತಂದಿಲ್ಲ ಬಿದ್ದೋಯ್ತು. ಅದಲ್ಲ ಪುಣ್ಯಾತ್ಮ, ನಾವೇನೋ ಹೋಗ್ತಾ ಓಡಾಡ್ತಾ ಇದ್ದೇವೆ ಹೌದು, ಅದು ನೀನು ನಿನ್ನಂತ ಹೀಗೆ ಓಡಾಡ್ತಾ ಇದೆಯಲ್ಲ, ಕಾಲ ಹೇಗಾಗಿದೆ ಗೊತ್ತುಂಟ ನಿನಗೆ?
ಏನಾಗಿದೆ?
ಎಲ್ಲವರು ಸಾಯ್ತಾ ಇದ್ದಾರೆ, ಹಾಗಾಗಿ ನಾವು ಮಜ್ಜೆ ಮಾಡ್ತಾ ಇದ್ದೇವೆ.
ಯಾಕೆ ಸಾಯ್ತಾ ಇದ್ದಾರೆ?
ಈ ವಿಷಯ ಗೊತ್ತಿಲ್ವಾ?
ಏನ್ ವಿಷಯ?
ನಮ್ಮ ಕುಲದೇವರು ಪರಮೇಶ್ವರನಿಗೊಬ್ಬ ಮಗ ಹುಟ್ಕೊಂಡಿದ್ದಾನಂತೆ, ಭಸ್ಮಾಸುರ ಎನ್ನುವ.
ಹಾ, ಭಸ್ಮಾಸುರ. ಹಾ
ಆ ಮಳು ಭಸ್ಮಾಸುರನಿಗೆ ಅವನ ಅಪ್ಪ ಹೌದ ಬರೆಯ. ಆ ಮಳು ಭಸ್ಮಾಸುರನಿಗೆ ಅವನ ಅಪ್ಪ ಮಡ್ಡೆ ಕಟ್ಟು ಅವ್ರು ತೆಗೆದು ಉರಿ ಹಸ್ತ ಕೊಟ್ಟಂತೆ. ಉರಿ ಹಸ್ತ ಕೊಟ್ಟದಕ್ಕೆ ಈ ಭಸ್ಮಾಸುರ ಎಲ್ಲ ತಲೆ ಮೇಲೂ ಕೈ ಇಡ್ತಾ ಇದ್ದಾನೆ ಅಂತ ಆಯ್ತು. ಹಾಗಾಗಿ ಇದ್ದವರೆಲ್ಲ ಸಾಯ್ತಾ ಇದ್ದಾರೆ.
ಹಾ, ಹಾ, ಒಳ್ಳೆ ಉದ್ಯೋಗ, ಒಳ್ಳೆ ಸಂಪಾದನೆ.
ನಮಗ್ ಪುರ್ಸೊತ್ತಿಲ್ಲ. ಕಾರ್ಯಕ್ರಮ ಒಳ್ಳೆ ಉದ್ಯೋಗ.
ನಮ್ಮ ಇವತ್ತಿನ ವಿಡಿಯೋ ನಿಮಗೆ ಇಷ್ಟ ಆದರೆ ಪ್ಲೀಸ್ ಲೈಕ್, ಕಮೆಂಟ್, ಶೇರ್ ಮಾಡಿ. ಹಾಗೆಯೇ ಮರೆಯದೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. Thank you friends.